ಅಲ್ಲ, ಈ ಕುರಿ ಮರಿಗೆ ಏನಾಯ್ತಂತ ಕಾಣನ? ಬೆಳಗ್ಗೆಯಿಂದಾನು ನೋಡ್ತಿದೀನಿ, ಯಾಕ ಮೇವೇ ಸರಿಯಾಗಿ ತಿಂತಿಲ್ಲ, ಏನಿಲ್ಲ. ಮೇವು ತಿಂದೇ ಇಲ್ಲ. ಅಕ್ಕಪಕ್ಕದ ಕುರಿ ಎಲ್ಲ ಎಲ್ಲ ಮೇವು ತಿಂದವೆ. ಇದು ಮಾತ್ರ ನೋಡಿದ್ರೆ ಇದ್ರ ಮುಂದೆ ಇದ್ದಿದ್ ಒಂದೇ ಒಂದು ಮೇವು ಅಂತ ಮುಟ್ಟಿಲ್ವಲ್ಲ, ಎಲ್ಲ ಮೇವುಗಳು ಅವು ಇವು ತಿಂದಿದಾವೆ. ಏನ್ ಮಾಡೋಣ, ಏನಾಯ್ತಂತ ಕಾಣನ? ಬೆಳಗ್ಗೆಯಿಂದ ಒಂದ್ ಈಟೆ ಈಟೆ ತಿಂದಿಲ್ವಲ್ಲ. ಆ ವಜ್ಜ ಎತ್ಲಾಗೋಯ್ತ ಏನಪ್ಪ? ಆ ವಜ್ಜಿಗಂತೂ ಜ್ಞಾನ ಇಲ್ಲ ಕಣ್ ಹೇಳು. ಏನೋ ಕುರಿ ಮರಿಗಳಿಗೆ ಮೇವು ತಿಂತಿದಾವೋ ಏನಾರ ತೊಂದರೆಗಳಾಗಿದಾವ ನೋಡ್ಕಣನ. ಒಂದ್ರಿಟು ನೋಡೋಣ, ಮೇವು ತಿಂತಿದಾವ ಇವೆಲ್ಲ ಇಲ್ಲ ಜ್ಞಾನ. ಯಾವ ಕುರಿ ಮರಿಗಳನ್ನ ಕಟಾಕೋದು, ಒಂದ್ರಿಟು ಮೇವು ತಗೊಂಬಂದ್ ಹಾಕೋದು, ಅಲ್ಲಿ ಇಲ್ಲಿ ಹರಟೆ ಹೊಡಿಯಕ್ ಹೋಗ್ಬಿಡೋದು, ಅಂಗಡಿ ತಾವ ಅಲ್ಲಿ ಇಲ್ಲಿ ಅಂಗಡಿ ಮಂತಾವ ಕೂತ್ಕೊಳ್ಳೋದು, ಹರಟೆ ಹೊಡ್ಕೊಂಡು ಬರೋದು, ಇದೇ ಆಯ್ತು ದಿನಾಲು. ನನಗೂ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿದೀನಿ ಅತ್ಲಾಗಿ. ಬರ್ಲಿ ಒಂದ್ ರೀತಿ ಇವತ್ತು. ಸಾಮಾನ್ಯಕ್ಕೆ ಏನಾಗಿರ್ಬೇಕು ಇದಕ್ಕೆ? ಜ್ವರ ಏನಾರ ಬಂದಿರ್ಬೇಕಾ? ಆ ಅಜ್ಜಂಗೆ ಹೇಳೋಣ. ಆ ಅಜ್ಜಂಗೆ ಅಂದ್ರೆ ಒಂದ್ ಸ್ವಲ್ಪ ರೂಢಿ ಐತ್ ನಮ್ಮ ಅಜ್ಜಂಗೆ. ನೋಡಿ ಹೇಳುತ್ತೆ. ಇಲ್ಲ ಅಂದ್ರೆ ಹಂಗೆ ಏನಾರು ಜ್ವರ ಗಿರ ಬಂದೈತೆ ಅಂತ ಏನಾರು ಗೊತ್ತಾದ್ರೆ ಡಾಕ್ಟರ್ಗಾರ ಫೋನ್ ಮಾಡ್ಬಿಟ್ಟು ಕರೆಸ್ಬೇಕು ಮೊದ್ಲು. ಹಂಗೆ ಬಿಟ್ಕೊಂಡು ಹೋದ್ರೆ ಆಗಲ್ಲ ಮತ್ತೆ. ಪಾಪ ಪಾಪಲೇ ಚಂದು, ಲೇ ಚಂದು, ಪಾಪಣ್ಣ, ಈ ಹುಡ್ಗ ಎತ್ಲಾಗ ಹೋದ್ನು ಏನ? ಈಟ ತರಗೂ ಇದ್ದ ಹೆಂಗ? ನಾನ್ ಈ ಕಡೆ ಬರೋದನ್ನೇ ಕಾಯ್ತಿದ್ನ ಏನ? ಅಲ್ಲೇ ಹುಡುಗರ ಜೊತೆ ಎಲ್ಲೋ ಆಟ ಆಡಕ್ಕೆಲ್ಲ ಹೊರಟಿರ್ಬೇಕು. ಕೂಕೊಂಡ್ರು ಬರ್ತಿಲ್ಲ ಅಂದ್ರೆ ಇನ್ನೇನ್ ಮಾಡೋಣ, ಎಲ್ಲ ಹೋಗಿರ್ತಾನೆ. ನಾನು ಎತ್ಲಾಗಂತ ಬಡ್ದಾಡನ್ ಹೇಳು. ನನಗೂ ಸಾಕಾಗಿ ಹೋಗ್ಬಿಟ್ಟೈತೆ ಅತ್ಲಾಗಿ. ಲೇ ಚಂದು, ಪಾಪ ಬಾರ ಇಲ್ಲಿ, ಎಲ್ಲಿದ್ಯೋ? ಅಜಯ್, ಯಾಕೆ ಹಿಂಗ್ ಕೂಕಣ್ತಿದ್ಯಾ? ನಾನ್ ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಈ ಕಡೆ ನೋಡು. ಏ ಪಾಪ, ಎಲ್ಲೋಗಿದಲ್ಲ? ಇಷ್ಟೊತ್ತಿಂದ ಕೂಕಣ್ತಿದೀನಿ ಚಂದು ಚಂದು ಅಂತ, ಈ ಕಡೆಯಿಂದ ಬರ್ತಿದ್ಯಾ? ಎತ್ಲಾಗ ಹೋಗಿದಲ್ಲ ಮಂತವಿಲ್ದಲ್ಲ ನೀನು? ಇವಾಗಿನ್ನು ನಾನು ಕುರಿ ಮರಿಗಳೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ರೆ ನೀನು ಅಲ್ಲೇ ಎಲ್ಲ ಹೋಗಿದ್ಯಾ? ಎಲ್ಲೋಗಿದಲ್ಲ ಈಟೊತ್ತರ್ಗು? ಹೇಳ್ದಂಗ್ ಕೇಳ್ದಂಗ್ ಅಲ್ಲಿ ಇಲ್ಲಿ ಹೋಗ್ತೀಯಾ? ನೋಡು ನೋಡಿ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಅಜಯ್, ನೀನೇ ತಾನೇ ಹೇಳಿದ್ದು ಹೋಗ್ಬಿಟ್ಟು ಟ್ಯಾಂಕಿ ತಗೋ ನೀರ್ ಖಾಲಿ ಆಗುತ್ತೆ, ಬಿನ್ಗೆಗಳು ಹೋಗಿ ಇಟ್ಬಾರ್ಲ ಪಾಪ, ನಲ್ಲಿಲ್ಲಿ ನೀರ್ ಹಿಡ್ದು ಬಾ ಅಂತ ಹೇಳ್ದೆ ತಾನೆ ನೀನು? ನಲ್ಲಿಲ್ಲಿ ನೀರ್ ಹಿಡಿತಿದ್ದೆ ಕಣಜ್ಜಿ. ಅಷ್ಟ್ರಲ್ಲಿ ನೀನ್ ಕೂಕಂಡೆ ಯಾಕೆ ಹೇಳು, ಏನ್ ಹೇಳು? ಕೂಕಂಡೆ ಪಾಪ. ಥೋ, ನನಗೆ ಈ ಹಾಳಾದ್ ಮರು ಕಣೋ, ವಯಸ್ಸಾಗ್ತಾ ಆಗ್ತಾ ಏನ್ ಮಾಡೋಣ? ಸರಿ ಕಣ, ಆಯ್ತು ಬಿಡು. ಪಾಪ ನೀರೆಲ್ಲ ತುಂಬಾ ಐತಲ್ಲ ಪಾಪ, ಎಲ್ಲ ಬಿನ್ಗೆಲೆಲ್ಲ ಹಿಡ್ದ ಕಣಜ್ಜಿ? ಇನ್ನೊಂದ್ ಎರಡು ಬಿನ್ಗೆ ಏನೋ ಇದಾವ ಅಷ್ಟೇ. ಅಷ್ಟು ತುಂಬಿಟ್ಟು ನಾನು ಹೋಗ್ತೀನಿ ಸುನಿಲನ್ ಜೊತೆ, ಹೋಗಿ ಗಳಿಗೆ ಹೋಗಿ ಆಟ ಆಡ್ಕೊಂಡ್ ಬರ್ಬೇಕು. ನಾನು ಸುನಿಲ ಅವರೆಲ್ಲರೂ ನನ್ನ ಫ್ರೆಂಡ್ಸ್ಗಳೆಲ್ಲ ಬರ್ತಿದಾರೆ, ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರಕ್ ಹೋಗ್ತೀನಿ ಅಷ್ಟೇ. ನನ್ ಕೆಲ್ಸ ಎಲ್ಲ ಮುಗೀತು. ಈ ಹುಡುಗಂಗದೆ ಯಾವಾಗ್ಲೂ ಬರೀ ಆಟ ಆಡೋ ಚಿಂತೆ, ಇನ್ನೇನಿಲ್ಲ ಅಲ್ವದಲ್ಲ? ಹೋಮ್ವರ್ಕ್ ಎಲ್ಲ ಬರ್ಕಂಡ?
ಓದ್ಕೊಳೋದು ಬರ್ಕೊಳೋದು ಎಲ್ಲ ಮಾಡ್ಕೊಂಡ್ ಆಯ್ತೇನೋ? ಹೋಗ್ ಓದ್ಕೊಳೋದು ಬರ್ಕೊಳೋದು ಮಾಡ್ದಲೆ ಅಲ್ಲೇ ಆಟ ಆಡಕ್ ಬೇರೆ ಹೊಲ್ಟಿ ಅನ್ನು. ಎಲ್ಲೂ ಬೇಡ ಕಣ್, ಸುಮ್ನಿಲ್ಲ ಪಾಪ, ಹೋಗ್ ಓದ್ಕ ಹೋಗು. ಓಯ್, ಬೆಳಗ್ಗೆಯಿಂದ ಓದ್ಕೊಂತಿರಲ್ವೇನಜ್ಜಿ ನಾನು ತಿಂಡಿ ತಿಂದಾದ್ಮೇಲಿಂದ? ನೀನ್ ನೋಡಜ್ಜಿ ನೀನು. ಆಮೇಕಿಂದ ನಂದು ಹೋಮ್ವರ್ಕ್ ಎಲ್ಲ ಬರ್ದಾಗೈತೆ. ಅದಕ್ಕೆ ಇವಾಗ ಮನೆ ಕೆಲ್ಸನೂ ಮುಗೀತು, ನೀರ್ ಹಿಡ್ದೆಲ್ಲ ಆಯ್ತಲ್ಲ, ನಾನು ಒಂದ್ ಗಳಿಗೆ ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂತ ಅವಾಗ್ಲೇ ಹೇಳಿದ್ದೆ ತಾನೇ ನಿನಗೆ. ಇವಾಗ ನೋಡಿದ್ರೆ ನೀರೆಲ್ಲ ಹಿಡ್ದಾದ್ಮೇಲೆ ಎಲ್ಲೂ ಬೇಡ ಹೋಗು ಓದ್ಕ ಅಂತ ಹೇಳುತ್ತಿ ಅಜ್ಜಿ ಆಟ. ಹೋಗಜ್ಜಿ ಸುಮ್ಕೆ. ಸರಿ ಕಣಮಗ, ಆಯ್ತು, ಹೋಗಿ ಆಟ ಆಡ್ಕೊಂಡ್ ಬರುವಂತೆ. ನಾನೇನ್ ಬೇಡ ಅಂತ ಏನ್ ಹೇಳ್ತಿಲ್ಲ ಪಾಪ. ಬಾರ್ಲ ಇಲ್ಲಿ ಒಂದಿಟ್ಟು ಹೋಗ್ಬಿಟ್ಟು ನಿಮ್ ತಾತ ಇಲ್ಲೇ ಅಂಗಡಿ ಮಂತಾವ್ಲೋ ಎಲ್ಲ ಕುಂತಿರ್ಬೇಕು. ಅಂಗಡಿ ಮಂತಾವ್ಲೋ ಇಲ್ಲ ನಮ್ ರಂಗಜ್ಜ ಐತಲ್ಲ ಅವ್ರ ಮಂತಾವ್ಲೋ ಎಲ್ಲಾರ ಕುಂತಿರುತ್ತೆ ಮಾತಾಡ್ಕೊಂಡು. ಹೋಗ್ಬಿಟ್ಟು ಯಾಕ ಕುರಿ ಮರಿಗೆ ಹುಷಾರಿಲ್ವಂತೆ, ಬೆಳಗ್ಗಿಂದ ಯಾಕ ಮೇವು ಸರಿಯಾಗಿ ತಿಂತಿಲ್ವಂತೆ ಕಾಣ್ತಾತ ಅಜ್ಜಿ ಹೇಳ್ತಿತ್ತು, ಬೇಗ ಅರ್ಜೆಂಟಾಗಿ ಕರಿತಿದಾರೆ ಬರ್ಬೇಕಂತೆ ಮಂತವ ಅಂತ ಹೇಳಿ ಹೋಗ್ತಿಲ್ಲ ಪಾಪ. ಹೋಗ್ಲ ಪಾಪ, ಬೇಗ ಕರೆದ್ ಬಾ ಹೋಗು. ಹಂಗೆ ಏನಾದ್ರು ಇದ್ ಯಾಕ ಮೇವು ಬೇರೆ ತಿಂತಿಲ್ಲ ಏನಿಲ್ಲ, ಡಾಕ್ಟರ್ಗಾದ್ರೂ ಒಂದ್ ಮಾತು ಹೇಳ್ ಬರ್ತೀನಿ. ಇಲ್ಲಾಂದ್ರೆ ಫೋನ್ ಮಾಡಿ ನಿಮ್ ತಾತ ಡಾಕ್ಟರ್ಗಾದ್ರೂ ಕರೆದು ಕರೀತಾರೆ. ಅದು ಕೇಳ್ತಿರೋದು. ಒಡಗಿಲಿ ಒಡಗಿಲಿ, ಯಾಕ ಮೇವು ತಿಂದಿದ್ದು ಮೆಲ್ಕು ಆಗ್ತಿಲ್ಲ ಏನಿಲ್ಲ. ಹೋಗಜ್ಜಿ ಸುಮ್ಕೆ, ನಾನಂತೂ ಹೋಗಲ್ಲ. ಈಟತ್ವರೆಗೂ ಎಲ್ಲ ಕೆಲ್ಸ ಮುಗೀತಂತ ನಾನ್ ನೋಡ್ತಿದ್ದೀನಿ, ಹೋಗಿ ಆಟ ಆಡ್ಕೊಂಡ್ ಬರೋಣಂತ. ಅಲ್ಲ ಈ ಅಜ್ಜಿ ಇನ್ನೊಂದ್ ಕೆಲ್ಸ ಹೇಳ್ತೈತೆ, ತಾತಂಗ್ ಹುಡ್ಕೊಂಬ ಓಡೋಗಿಲ್ಲಿ ಅಂತ. ಆ ತಾತ ಎಲ್ಲಿರುತ್ತೋ ಏನೋ ನನ್ಗೇನ್ ಗೊತ್ತು. ಹೋಗು, ಅಂಗಡಿ ಮಂತವ್ಲು ಇರಲ್ಲ, ಎಲ್ಲೂ ಇರಲ್ಲ ಆ ತಾತ. ತೋಟದ ಗೀಟದ ಹತ್ರ ಹೋಗಿದ್ರೆ ನಾನು ಏನ್ ಮಾಡೋಣ, ಎಲ್ಲಂತ ಹುಡ್ಕೊಂಬರೋನ್ ಹೇಳು, ನೀನೇ ಹೇಳಮ್ಮ. ಹೋಗಜ್ಜಿ ಸುಮ್ಕೆ, ನೀನೇ ಹುಡ್ಕೊಂಬ ಹೋಗು ತಾತಂಗೆ, ಅದೆಲ್ಲಿರುತ್ತೋ ಏನೋ. ಅಲ್ವದಲ್ಲ ಅಲ್ವದಲ್ಲ ಪಾಪ, ಎಲ್ಲ ಮಾಡಿದ್ಯಾ ಬೆಳಿಗ್ಗೆಯಿಂದ ನೀನ್ ಅಂತ ಕೆಲ್ಸ? ಏನ್ ಮಾಡಿದ್ಯಾ ಅಂತ ನೀನು? ಆಹಾ, ಒಂದ್ 4 ಬಿಂದೆ ಟ್ಯಾಂಕಿ ತಾವ್ ಹೋಗ್ಬಿಟ್ಟು ನೀರ್ ಹಿಡಿದ್ಬಿಟ್ಟು ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂತ ಹೇಳ್ತೀಯ. ಬೆಳಗ್ಗಿಂದ ಆಟ ಆಡಿದ್ ಸಾಕಾಗಿಲ್ವಾ? ನಾನೇನ್ ಆಟ ಆಡಕ್ ಹೋಗೋದ್ ಬೇಡ ಅಂತ ಹೇಳ್ತಿದ್ದೀನಿ ನಾನು ನಿನ್ಗೆ? ಹೋಗ್ ಆಟ ಆಡ್ಕೊಂಬ ಬೇಡ ಅಂತ ಹೇಳ್ತಿಲ್ಲ. ಹಂಗೆ ಹೋಗ್ಬೇಕಾದ್ರೆ ನಿಮ್ ತಾತ ಅಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲಿ ಒಂದ್ರೇಟು ಒಂದ್ ಮಾತು ಹೇಳ್ಬಾ ಹೋಗು, ಕುರಿ ಮರಿಗೆ ಹುಷಾರಿಲ್ಲ ನೋಡು. ಏನಾರ ಆಗ್ಬಿಟ್ರೆ ಏನ್ ಮಾಡದ್ ಹೇಳು, ನೀನೇ ಹೇಳಪ್ಪ. ಸರಿ ಕಣಜ್ಜಿ, ಆಯ್ತು, ಹೋಗ್ ಬರ್ತೀನಿ ಕಣೆ ಹೇಳು. ಅಜಯ್, ಮತ್ತೆ ಏನ್ ಗೊತ್ತೇನಜ್ಜಿ, ತಿರ್ಗಾ ನನಗ್ ಕೆಲ್ಸ ಏನು ಹೇಳ್ಬಾರ್ದು. ನನ್ ತಾತನ್ ಕರ್ಕೊಂಬಂದ್ಬಿಟ್ಟು ನಾನು ಆಟ ಆಡ್ಕೊಂಬರಕ್ ಹೋಗ್ತೀನಿ. ಆಮೇಕಿಂದ ಮಾತ್ರ ನೀನು ಆಟ ಆಡಕ್ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಅಂತ ಅನ್ನಂಗಿಲ್ಲ. ನನ್ಗೇನ್ ಹೇಳಿದೆ ಇವಾಗ? ತಾತಂಗ್ ಹೋಗ್ಬಿಟ್ಟು ಕರ್ಕೊಂಬ ಅಂತ ಹೇಳಿದ್ಯಾ, ಹೋಗ್ ಕರ್ಕೊಂಬರ್ತೀನಿ ಆಟೆ. ಆಮೇಕಿಂದ ಮಾತ್ರ ನೀನು ಏನ್ ಕೆಲ್ಸ ಹೇಳಿರು ಮಾಡಲ್ಲ ನಾನು, ಇವಾಗ್ಲೇ ಹೇಳ್ತಿದ್ದೀನಿ ನೋಡು.
ಏನಜ್ಜಿ ಸಾಕಜ್ಜಿ, ತಿಂಡಿ ಆಯ್ತಾ? ಏನ್ ಇಷ್ಟೊಂದು ಆರಾಮಾಗಿ ನಿಂತಿದ್ಯಲ್ಲ? ಹಾ, ಏನ್ ಕುರಿ ಮರಿಗಳಿಗೆಲ್ಲ ಮೇವ್ ಹಾಕಕ್ ಬಂದೆ ಏನು?
ಹ್ಞೂ ಕಡ್ಲ ಪಾಪ, ಕುರಿ ಮರಿಗಳಿಗೆ ಮೇವ್ ಹಾಕ್ ಹೋಗೋಣಂತ ಬಂದೆ ಕಣ್ಮಗ. ಇನ್ನೇನಿಲ್ಲ. ನೀನ್ ಯಾಕಡೆ ಹೋಗ್ತಿರಂಗಿದ್ಯಾ? ಎಲ್ಲಿ ಹೋಗ್ತಿದ್ದಿಲ್ಲ ಪಾಪ?
ಹ್ಞೂ, ಎಲ್ಲೋಗನಜ್ಜಿ, ಇಲ್ಲೇ ಒಂದ್ ಸ್ವಲ್ಪ ಗೌಡ್ರು ಅಂತ ಹೋಗ್ತಿದ್ದೆ. ಹ್ಞೂ, ಒಂದ್ರೇಟು ಕೆಲಸ ಇತ್ತು, ಅದಕ್ಕೆ ಗೌಡ್ರ ಹತ್ರ ಒಂದ್ ಸ್ವಲ್ಪ ಮಾತಾಡೋದಿತ್ತು ಕಣಜ್ಜಿ, ಅದಕ್ಕೆ ಹೋಗ್ತಿದ್ದೆ ಕಣಜ್ಜಿ ಗೌಡ್ರ ಅಂತ. ಹ್ಞೂ ಹ್ಞೂ, ತಿಂಡಿ ಎಲ್ಲ ಆಯ್ತು, ತಿಂಡಿ ತಿನ್ಕೊಂಡೇನಜ್ಜಿ ನೀನು ಹಂಗಾರೆ?
ಅಲ್ಲ ಮಗ, ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು.
ಸರಿ ಆಯ್ತು ಪಾಪ. ನಿನ್ನತ್ರ ಫೋನ್ ಐತಲ್ಲ ಪಾಪ?
ಹ್ಞೂ ಕಣಜ್ಜಿ, ಫೋನ್ ಇಲ್ದಲೆ ಏನಜ್ಜಿ ಇದೆ. ಯಾಕಜ್ಜಿ, ಯಾಕೆ ಏನಾಗ್ಬೇಕಿತ್ತು? ಯಾರ್ಯಾರ ಮಗಳಿಗೆ ಏನಾರು ಫೋನ್ ಗೀನ್ ಮಾಡ್ಕೊಡ್ಬೇಕಿತ್ತೇನೋ ಅಮ್ಮಣ್ಣಿಗೆ? ಹಾಂ, ಫೋನ್ ಮಾಡ್ಕೊಡೋನೇನಜ್ಜಿ?
ಫೋನ್ ಏನೋ ಮಾಡ್ಬೇಕಿತ್ತು ಕಣ ಮಗ, ಆದ್ರೆ ನನ್ನ ಮಗಳಿಗೇನಲ್ಲ, ಏನಂದ್ರೆ ಒಂದ್ರಿಟ್ಟು ಅದೇ ಈ ಹಸ್ಗಳೆಲ್ಲ ನೋಡ್ತಾರಲ್ಲ ಡಾಕ್ಟ್ರು, ಅವರಿಗೆ ಒಂದ್ರಿಟ್ಟು ಫೋನ್ ಮಾಡ್ಬೇಕಿತ್ತು ಕಣ ಮಗ. ನಿಂತ ನಂಬರ್ ಇದ್ರೆ ಒಂದ್ರಿಟ್ಟು ಫೋನ್ ಮಾಡ್ಕೊಡ್ತೀಯ?
ಅಜ್ಜಿ, ವೆಟನರಿ ಡಾಕ್ಟ್ರಿಗ? ಹಾಂ, ಫೋನ್ ಏನೋ ಮಾಡ್ತೀನಿ. ಏನಜ್ಜಿ, ಏನು ಪ್ರಾಬ್ಲಮ್ ಆಗಿದೆ? ಏನು ಕುರಿ ಮರಿಗಳಿಗೆ ಹುಷಾರಿಲ್ವಾ?
ಇಲ್ಲ ಕಣ ಪಾಪ, ಅದ್ ಯಾಕ ಏನೋ ಗೊತ್ತಿಲ್ಲ ಕಣ ಮಗ. ನಮ್ದೊಂದು ಇದು ಕುರಿ ಮರಿ ನಮ್ಮ ಅಜ್ಜ ಹೋಗ್ಬಿಟ್ಟು ಬೇಡ ಬೇಡ ಅಂದ್ರು ಇದೊಂದು ಕುರಿ ಮರಿ ಇಟ್ಕೊಂಬಂದೈತೆ. ಹೆಂಗ ಈ ಬೇರೆ ಕುರಿಗಳು ಇದ್ವು, ಹೆಂಗ ಅವೆಲ್ಲ ಚೆನ್ನಾಗಿದ್ವು. ಇದೊಂದು ಕುರಿ ಮರಿನ ಮೊನ್ನೆ ಹೋಗ್ಬಿಟ್ಟು ಸಂತೆಲಿ ಇಟ್ಕೊಂಬಂದೈತೆ. ಚೆನ್ನಾಗೇನೋ ಮೇವೆಲ್ಲ ತಿಂತಿತ್ತು ಕಣ ಮಗ. ಅದೇನಾಯ್ತೋ ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಯಾಕ ಮೆಲ್ಕು ಆಗ್ತಿಲ್ಲ, ಮೇವು ತಿಂತಿಲ್ಲ, ಮಂಕ ಕುಂತೈತೆ. ಸರಿಯಾಗಿ ಮೇವು ತಿಂದೇ ಇಲ್ಲ ಕಣ ಹೇಳು. ಮುಟ್ಟೆ ಇಲ್ಲ, ಒಂದ್ ಚೂರೇ ಚೂರು ಮೇವು ತಿಂದಿಲ್ಲ. ಅದಕ್ಕೋಸ್ಕರ ಏನಾಗಿತ್ತ ಏನೋ ಒಂದು ಗೊತ್ತಾಗ್ತಿಲ್ಲ. ನಮ್ಮ ಅಜ್ಜಂಗೆ ಹೇಳ್ ಕಳಿಸ್ತೆ, ನಮ್ಮ ಅಜ್ಜ ಎತ್ಲಾಗ ಹೋಗೈತೋ ಏನೋ ಗೊತ್ತಿಲ್ಲ. ಅದಕ್ಕೆ ಮತ್ತೆ ಇನ್ನು ಸುಸ್ಕಿ ಆದತ್ತು ಕುರಿ ಮರಿ ಏನಾರ ಆದತ್ತು ಒಂದ್ಸಲಿ ಡಾಕ್ಟರ್ ಫೋನ್ ಮಾಡಿ ಕರ್ಸ್ಬಿಟ್ಟಿದ್ರೆ ಆಗ್ತಿತ್ತು ಅಂತ.
ಕಣ್ಗೌರಜ್ಜಿ, ಯಾಕ ಕುರಿ ಮರಿ ಮಂಕಾಗೈತೆ ನೋಡು. ಆ ಕಡೆ ಕುರಿ ಮರಿಗಳೆಲ್ಲ ಟಗರೆಲ್ಲ ಎಷ್ಟು ಆಕ್ಟಿವ್ ಆಗಿದಾವೆ, ಮೇವೆಲ್ಲ ತಿನ್ಕೊಂಡು ಮೆಲ್ಕ್ ಹಾಕೊಂಡು ಎಷ್ಟು ಚೆನ್ನಾಗಿ ಕುಂತವೆ. ಆ ಇದು ಯಾಕ ಬಲು ಮಂಕಾಗ್ ಕುಂತೈತಮ್ಮ. ಆ ಫೋನ್ ನಂಬರ್ ಏನೋ ಐತೆ, ಫೋನ್ ಮಾಡ್ಕೊಡ್ತೀನಿ ಕಣ್ ಹೇಳು. ಹ್ಞೂ, ಮಾತಾಡು ಒಂದ್ರೇಟು.
ಪಾಪ ಇಲ್ಲಿ ಕೇಳಲೇ ಪಾಪ, ನನ್ನ ಮಾತು ಕೇಳಲಿ. ನನಗೆ ಫೋನಲ್ಲಿ ಡಾಕ್ಟರ್ ತಾವೆಲ್ಲ ಮಾತಾಡಕ್ ಬರಲ್ ಕಣ ಮಗ. ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ನೀನೇ ಒಂದಿಟ್ಟು ಮಾತಾಡ್ಬಿಟ್ಟು ಫೋನ್ ಮಾಡಿ ಹಿಂಗಿಂಗೆ ಶಂಕರಜ್ಜ ಅವ್ರದು ಅಂತ ಹೇಳಿದ್ರೆ, ಶಂಕರಜ್ಜಾರ್ ಕುರಿಮರಿಗಳು ಅಂತ ಹೇಳಿದ್ರೆ ಡಾಕ್ಟರ್ ಗೊತ್ತಾಗುತ್ತೆ. ಬರ್ತಾರೆ, ಬಂದ್ ನೋಡ್ಕೊಂಡು ಹೋಗ್ತಾರೆ. ನೀನೇ ಹೇಳ ಮಗ.
ಹ್ಞೂ ಸರಿ ಕಣಜ್ಜಿ, ಆಯ್ತು. ಹ್ಞೂ, ಸುಮ್ಕಿರು, ನೀನೇನು ಬೇಜಾರು ಮಾಡ್ಕೋಬೇಡ. ಫೋನ್ ಮಾಡಿ ಹೇಳ್ತೀನಿ ಕಣ್ ಹೇಳು ನಾನು. ಹ್ಞೂ, ಸುಮ್ಕಿರು, ಏನು ಅಂಥದ್ದೇನು ತೊಂದರೆ ಏನು ಆಗಿಲ್ಲ. ಏನಂದ್ರೆ ಒಂದ್ ರೇಟು ಅಜೀರ್ಣ ಆದಂಗೋ ಏನಾರು ಆಗಿರ್ಬೇಕು. ಮತ್ತೆ ಹೊಸ ಜಾಗ ಬೇರೆ ಅಲ್ವಾ, ಅದಕ್ಕೆ ಹಿಂಗೆ ಮಂಕಾಗಿರ್ಬೇಕು. ನೋಡನ್ ಕಣ್, ಸುಮ್ನಿರು. ಹಲೋ ಸಾ, ಹ್ಞೂ ನಮಸ್ಕಾರ ಸಾ, ನಾನು ಸರ್ ರಾಮಣ್ಣ. ಹ್ಞೂ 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 ಅದೇ ಅದೇ ರಾಮಣ್ಣ ಸಾ. ಹ್ಞೂ ಸಾ, ಹ್ಞೂ ಅದೇ ಸರ್, ಏನಿಲ್ಲ, ಅದೇ ನಮ್ಮ ಶಂಕರಾಚಾರ್ಯದ ಕುರಿ ಮರಿಗಳಿಗೆ ಏನೋ ಸ್ವಲ್ಪ ತೊಂದರೆ ಆಗ್ಬಿಟ್ಟೈತೆ ಒಂದ್ ಕುರಿಗೆ. ಹ್ಞೂ, ಯಾಕೋ ಮೇವು ತಿಂತಿಲ್ಲ, ಮೆಲ್ಕು ಆಗ್ತಿಲ್ಲ, ಯಾಕ ಮಂಕಾಗೈತೆ, ಅದಕ್ಕೆ ಫೋನ್ ಮಾಡ್ತಿದ್ರು ಸರ್. ಹ್ಞೂ ಹೌದ್ರಾ? ಇನ್ನೂ ಅರ್ಧ ಗಂಟೆ ಆಗುತ್ತಾ ಸರ್? ಹ್ಞೂ ಸರಿ ಸರ್, ಆಯಿತು, ಬನ್ನಿ ಬೇಗ.
ಅಂತಲ್ಲ ಮಗ, ಫೋನ್ ಮಾಡಿದ್ದ, ಏನಂದ್ರು ಡಾಕ್ಟ್ರು? ಬರ್ತಾರಂತೆ ಮಗ? ಎಷ್ಟ್ ಗಂಟೆಗೆ ಬರ್ತಾರಂತೆ?
ಏ ಸಾಕಜ್ಜಿ, ಫೋನ್ ಮಾಡಿದ್ದೆ ಡಾಕ್ಟ್ರಿಗೆ. ಇಲ್ಲೇ ಪಕ್ಕದೂರಲ್ಲೋ ಎಲ್ಲ ಇದಾರಂತೆ, ಅಲ್ಲೂ ಏನೋ ಹಸ್ಗಳಿಗೆ ಹುಷಾರಿಲ್ಲ ಅಂತ ಅಲ್ಲೂ ಏನೋ ಕರೆದಾರಂತೆ. ಅಲ್ಲೇ ನೋಡಿ ಬರೋ ಅಷ್ಟೊತ್ತಿಗೆ ಇನ್ನೊಂದು ಅರ್ಧ ಗಂಟೆ ಒಂದು 20 ನಿಮಿಷ ಆಗುತ್ತೆ ಹೆಚ್ಚು ಕಮ್ಮಿ. ಬರ್ತೀನಿ ಕಣಪ್ಪ ಹೇಳು. ಶಂಕರಾಚಾರ್ಯ ತಾನೇ, ಶಂಕರಾಚಾರ್ಯ ಹಸ್ಗಳಿಗೆಲ್ಲ ನೋಡಕ್ ಬಂದಿದ್ದೀನಿ, ಮನೆ ನೋಡಿದ್ದೀನಿ, ಬಂದು ನೋಡ್ತೀನಿ ಕಣ್ ಹೇಳು ಅದೇನಾಗೈತೆ ಅಂತ ಅಂತ ಹೇಳಿರುವ. ಹ್ಞೂ ಸರಿ ಕಣ್ರಿ ಡಾಕ್ಟ್ರೆ ಆಯ್ತು ಅಂತ ಹೇಳಿದೀನಿ. ಹ್ಞೂ ಬರ್ತಾರಂತೆ, ನಿನ್ನೆ ತಲೆ ಕೆಡಿಸ್ಕೋಬೇಡ, ಇನ್ನೊಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಬರ್ತಾರೆ, ಇಲ್ಲೇ ಇರು, ಎತ್ಲಾಗೂ ಹೋಗ್ಬೇಡ ಮತ್ತೆ. ಹ್ಞೂ ಡಾಕ್ಟ್ರ್ ಬಂದ್ಬಿಟ್ಟು ಪಾಪ ಕಾಯಿಸ್ಕೊಂಡು ನಿಲ್ಸ್ಕೋಬೇಡ್ರಿ. ಹಾ ಇಲ್ಲೇ ಇರ್ರಿ, ಬರ್ತಾರೆ. ಹೆಂಗ ಕಣ್ ಸಾಕಜ್ಜಿ, ಶಂಕರಾಜ ಎತ್ಲಾಗ ಹೋಗೈತೆ. ಹಾ ಡಾಕ್ಟ್ರ್ ಬರೋ ಅಷ್ಟೊತ್ತಿಗೆ ಶಂಕರಾಜ ಇದ್ದಿದ್ರೆ ಸರಿ ಆಗದಮ್ಮ. ಹಾ
ನಿಮ್ ಶಂಕರಾಜದ್ ಏನ್ ಹೇಳ್ತೀಯ ಹೇಳ ಪಾಪ ಕತೆ ಅತ್ಲಾಗಿ. ಹ್ಞೂ ಬೆಳಿಗ್ಗೆ ಎದ್ದಾಗ ಹೋದವ್ರ ಕಣಪ್ಪ. ಹ್ಞೂ ತಿಂಡಿ ಮಾಡ್ಕೊಂಡು ಒಂದ್ ಗಳಿಗೆ ಇಲ್ಲೇ ಒಂದ್ ರೇಟು ಈ ಕಡೆ ತೋಟದ ಕಡೆ ಎಲ್ಲ ಅಡ್ಡಾಡ್ಕೊಂಡ್ ಬರ್ತೀನಂತ ಹೋದವ್ರು ಈಟತ್ತಾದ್ರೂ ಬಂದಿಲ್ವಲ್ ಕಣ್ಮಗ, ಏನ್ ಮಾಡೋಣ? ಈ ಕುರಿ ಮರಿಗಳಿಗೆಲ್ಲ ಸಾಕ್ತೀನಿ ಸಾಕ್ತೀನಿ ಅಂತ ತಗೊಂಬಂದ್ ಸಾಕ್ಬಿಡುತ್ತೆ ನೋಡಿ ಹಿಂಗೆ. ಏನಾಗೈತೆ ತೊಂದ್ರೆ ಅವಕ್ಕೆ, ಮಂಕಾಗೈತ, ಏನೋ ತೊಂದ್ರೆಗಳು ಆಗೈತೆ, ಕಾಯಿಲೆ ಪಾಯಿಲೆ ಏನಾರ ಆಗೈತಾ ನೋಡ್ಕೊಳೋದು ಅವೆಲ್ಲ ಏನು ಮಾಡಲ್ಲ, ಎಲ್ಲ ನನ್ ಮೇಲೆ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ ನೋಡಪ್ಪ. ಹ್ಞೂ ನಾನು ಯಾವ್ಯಾವ ಕಡೆ ಬಡ್ದಾಡನ್ ಹೇಳು, ನನಗೂ ಸಾಕಾಗೋಗ್ಬಿಟ್ಟಿದೀನಿ ಹೇಳೋ ಮಗ ಪಾಪ.
ಜಿ ಸಾಕಜ್ಜಿ, ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ. ಇವಾಗ ಏನು ಮಾಡಕ್ ಆಗಲ್ ಕಣ್ಗವ್ರಜ್ಜಿ, ಪಾಪ ಅವಜ್ಜನು ಸುಮ್ಕೆ ಅಂತೂ ಕೂತ್ಕೊಳಲ್ಲ, ಅದು ಇದು ಕೆಲ್ಸಗಳು ಮಾಡ್ತಾನೆ ಇರುತ್ತೆ. ಆ ಅವಜ್ಜನ ಮೇಲೂ ನಾವೇನು ಹೇಳಕ್ ಆಗಲ್ಲ ಪಾಪ. ಹ್ಞೂ ಏನಂದ್ರೆ ಕೆಲಸ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಒಂದ್ಗಳಿಗೆ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ಅಂಗಡಿ ಮಂತವ ಅಲ್ಲಿ ಇಲ್ಲಿ ಕೂತ್ಕೊಂಡು ಟೀಗಿ ಕುಡ್ಕೊಂಡು ಒಂದ್ಗಳಿಗೆ ಬರೋದಕ್ ಹೋಗೈತ್ ಕಣ್ ಹೇಳು. ಹ್ಞೂ ಬರ್ತಾರೆ, ಇನ್ನೇನ್ ಫೋನ್ ಮಾಡಿದೇನಲ್ಲ, ಸುಮ್ಕಿರು, ತಲೆ ಕೆಡಿಸ್ಕೋಬೇಡ. ಅಲ್ಕಣಜ್ಜಿ, ಇವಾಗ ಕುರಿಗಳು ಹಸುಗಳೆಲ್ಲ ಸಾಕ್ತಿವಂದ್ರೆ ಕಾಯಿಲೆ ಬರ್ದಂಗೆ ಇರ್ತಾವೇನಜ್ಜಿ ಪಾಪ, ಅವು ಒಂದು ಪ್ರಾಣಿಗಳಲ್ವಾ, ಅವಕ್ಕೂ ನಮ್ಗಳು ಕಾಯಿಲೆ ಆದಂಗೆ ಅವಕ್ಕೂ ಆಗ್ತವೆ, ಏನು ತೊಂದರೆ ಆಗಲ್ ಕಣ್ ಸುಮ್ನಿರು. ಬಂದ ಡಾಕ್ಟ್ರು ಅದ್ ನೋಡ್ಬಿಟ್ಟು ಅದೇನ್ ಟಾನಿಕ ಏನಾರ ಬರ್ದಿರ್ತ್ ಕೊಡ್ತಾರ ಏನ್ ನೋಡೋಣ, ಸುಮ್ಕಿರು. ಹ್ಞೂ ತಲೆ ಕೆಡಿಸ್ಕೋಬೇಡ. ಆಯ್ತು, ಇಲ್ಲೇ ಇರು, ಎತ್ಲಾಗೂ ಹೋಗ್ಬೇಡ. ನಾನೊಂದ್ರೇಟು ಇಲ್ಲೇ ಒಂದ್ ಸ್ವಲ್ಪ ಕೆಲಸ ಐತೆ ಗೌಡ್ರು ಅಂತ ಹೋಗ್ ಬರ್ತೀನಿ. ಹ್ಞೂ ನೋಡೋಣ, ನನಗೂ ಪುರ್ಸೊತ್ತಾದ್ರೆ ಬೇಕಾರೆ ಆ ಕಡೆಯಿಂದ ಬಂದ್ರೆ ಡಾಕ್ಟ್ರು ಬಂದ್ ಹೋಗೋಷ್ಟ್ರಲ್ಲಿ ನಾನು ಬರ್ತೀನಿ. ಹೆಂಗ?
ಆಗ ಈಗ ಇವ್ ನಮ್ ಚಂದ ಹಿಂಗ್ ಓಡ್ ಬರ್ತಿದ್ದಾನೆ? ಆ ಲೋ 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 ಚಂದ ಚಂದ ನಿಧಾನಕ್ಕೆ ಬರಲ್ಲ, ಇದ್ಯಾಕೆ ಹಿಂಗ್ ಬರ್ತಿದ್ಯಾ? ಲೋ ಲೋ ಗುದ್ಗಿದ್ಯಾ, ನಿಧಾನಕ್ಕೆ ಬರಲ್ಲ, ಲೋ ಲೋ ಬಿದ್ಗಿದ್ಯಾ ಮತ್ತೆ? ಲೋ ನಿಧಾನ ನಿಧಾನ ಕಣಲ್ಲ ಚಂದು, ಅದ್ಯಾಕೆ ಹಿಂಗ್ ಓಡ್ ಬರ್ತಿದ್ಯಾ? ಲೋ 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 ಸುನಿಲ, ನನ್ ಗಾಡಿ ಸಿಕ್ಕಾಪಟ್ಟೆ ಸ್ಪೀಡ್ ಐತ್ ನೋಡು, ಬಂದ್ ಗುದ್ದು ಬಿಡ್ತೀನಿ. ಸೈಡ್ ಬಿಡು ಸೈಡ್ ಬಿಡು, ನಾನೆಲ್ಲ ಅರ್ಜೆಂಟ್ ಆಗಿ ಹೋಗ್ತೀನಿ. ಈ ಕಡೆ ಬೈಲಿ ಈ ಕಡೆ ಬೈಲಿ. ಅಲೋ ಅಲೋ ಚಂದ, ಸುಮ್ಮಕ್ ನಿಲ್ಸಲ್ಲ. ಆಹಾ, ಯೋ ನೀವು ಇವ್ನ ಆಡಂಗ ಆಡ್ತಾನೆ ಇವನು, ಸುಮ್ಮಕ್ ನಿಲ್ಕೊಳ್ಳ. ಅದೇನು ಅದ್ಯಾಕೆ ಹಿಂಗ್ ಓಡೋಗ್ತಿದ್ಯಾ? ಯಾಕೆ ಏನಾಯ್ತಲ್ಲ ಚಂದು, ತಡಿಲ ಒಂದ್ ರೇಟು.
ಲೋ ಲೋ ಸುನಿಲ, ಯಾಕೆಲ್ಲ ಎಲ್ಲಾರು ಹೋಗ್ತಿದ್ರೆ ಅಲ್ಲೇ ಬಂದ್ಬಿಟ್ಟು ಅಡ್ಡ ಬಂದ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ ಅಂತ ನಿಲ್ಲಿಸ್ತೀಯ ನೀನು? ನೀನು ಒಳ್ಳೆ ಕಳ್ಳಲ್ಲ ನಿಂದು, ನಿಂದು ಯಾವಾಗ್ಲೂ ಹಿಂಗೆ ಕಂಡ ನಿಂದು. ನೋಡು ನೋಡಿ ನನ್ನ ಮಗ ಹೆಂಗ್ ಮಾತಾಡ್ತಾನಂತ. ಏನೋ ಫ್ರೆಂಡು ಓಡೋಗ್ತಿದ್ನಲ್ಲ, ಯಾಕೆ ಏನಾಯ್ತು, ಏನಾರ ಸಮಸ್ಯೆ ಏನಾರ ಆಗೈತಾ ಅಂತ ಕೇಳೋಣಂತ ನೀನು ನಿಲ್ಸಿದ್ರೆ ನನ್ ಮೇಲೆ ರೇಗಾಡ್ತಾನೆ. ಸರಿ ಸರಿ ಆಯ್ತು ಹೋಗು ಹಂಗಾರೆ, ನಾನೇನ್ ಮಾತಾಡ್ಸಲ್ಲ ನಿನಗೆ. ಓ ಲೋ ಸುನಿಲ, ಬೇಜಾರ್ ಮಾಡ್ಕೋಬೇಡ ಕಣಲೋ. ಏನ್ ಗೊತ್ತೇನಲ್ಲ ಸುನಿಲ, ಮತ್ತೆ ಮೊನ್ನೆ ನನ್ನ ತಾತ ಒಂದ್ ಕುರಿ ಮರಿ ತಗೊಂಬಂದಿತ್ ಕಣ್ಲ. ಅದ್ ಯಾಕ ಕುರಿ ಮರಿ ಸರಿಯಾಗಿ ಮೇವು ತಿಂತಿಲ್ಲ ಏನಿಲ್ಲ ಕಣೋ. ಹ್ಞೂ, ಅದಕ್ಕೆ ನಮ್ಮ ಅಜ್ಜಿ ಡಾಕ್ಟ್ರ್ ಫೋನ್ ಮಾಡ್ಬೇಕಿತ್ತು. ಒಡಗಲ ಪಾಪ ನಿಮ್ ತಾತ ಎಲ್ಲೈತೆ ಹೋಗಿ ಕರ್ಕಂಬ ಅಂತ ಹೇಳ್ತು. ಅದಕ್ಕೆ ನಮ್ ತಾತ ಎಲ್ಲೈತೆ ಏನೋ ಹುಡ್ಕೊಂಡು ಹೋಗ್ತಿದೀನಿ. ಹ್ಞೂ, ಎಲ್ಲಿದಾರ ಏನೋ ಗೊತ್ತಿಲ್ಲ. ಹ್ಞೂ, ಬರ್ತೀಯ ನೀನು ಹುಡ್ಕೊಂಬರೋಣ? <laughs> ಲಾ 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 ಚಂದ, ನಿನ್ ಬುದ್ಧಿ ಐತೇನಲ್ಲ ಒಂದ್ ರೇಟು ಅಲ್ವಲ್ಲ? ನಿಮ್ ತಾತನ್ ಹುಡ್ಕೊಂಡು ಹೋಗ ನೀನು ಎಲ್ಲೈತೆ ಏನು ಎತ್ತ ಅಂತ ಯಾರಿಗಾರ ಕೇಳ್ಕೊಂಡು ನಮ್ ತಾತ ಏನಾರ ಕಾಣಿಸ್ತಾ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ ನಿಮ್ ತಾತ ಇಲ್ಲ ಐತಂತ. ನೀನು ಜೋರಾಗಿ ಓಡೋಗ್ತಿದ್ರೆ ಊರ್ 10 ರೌಂಡ್ ಹೊಡೆದ್ರು ನಿಮ್ ತಾತ ಸಿಗಲ್ಲ ಕಣೋ. ಹ್ಮ್, ನಿಧಾನಕ್ಕೆ ನಡ್ಕೊಂಡು ಹೋಗಿ ಯಾರಿಗಾರ ಕೇಳು ನಮ್ ತಾತ ಎಲ್ಲೋಯ್ತು, ಇಲ್ಲ ಏನಾರ ಬಂತ ಅಂತ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಹ್ಮ್, ಅಂಗಡಿ ಮಂತಾವಲ್ಲ ಇಲ್ಲ ದೇವಸ್ಥಾನ ಹತ್ರ ಏನಾದ್ರು ಅಲ್ಲೇನಾರು ಕುಂತಿರ್ತಾರ ನೋಡ್ಬೇಕಲ್ವಾ ನೀನು? ಸುಮ್ಕೆ ಓಡೋಗ್ತಿದ್ರೆ ಸರಿ ಆಗುತ್ತೆ ನಲ್ಲ ಚಂದು. ಹೋಗಲ್ಲ ನಿನ್ಗೆ ಅದಕ್ಕೆ ಕಂಡ ನಾನ್ ದಡ್ಡ ಅಂತ ಬೈಯೋದ್ ನಿನ್ಗೆ, ಯಾಕೆ ಹೇಳು? ಸರಿ ಆಯ್ತು ಬಿಡಪ್ಪ. ಹ್ಞೂ, ನಾವು ದಡ್ಡ. ಹ್ಞೂ, ನೀನು ಮಾತ್ರ ಒಬ್ನೇ ಬುದ್ಧಿವಂತ ಕಣ್ ಹೇಳು. ಹ್ಞೂ ಸರಿ ಸರಿ ಆಯ್ತು, ಹೋಗ್ತೀನಿ ಬಿಡು. ನಮ್ ತಾತನ್ ಕರ್ಕೊಂಬರ್ಬೇಕು, ನಾನು ಹುಡ್ಕೊಂಬರ್ತೀನಿ, ಆಮೇಕಿಂದ ಸಿಗ್ತೀನಿ, ಅದೇನ್ ಮಾತಾಡೋಣಂತೆ. ತಡಿಯಲ್ಲ ಚಂದು, ಅದ್ಯಾಕೆ ಹಿಂಗ ಆಡ್ತೀಯ? ನಾನು ಬರ್ತೀನಿ ಕಣ್ ತಡಿಯ ನಿನ್ ಜೊತೆ, ಇಬ್ರಾಳು ಹೋಗಿ ಹುಡ್ಕೊಂಡು ಹೋಗೋ ನಿಮ್ ತಾತ ಎಲ್ಲೋಗೈತಂತ. ಹ್ಮ್, ಬಾ ಹಂಗಾರೆ ಹೋಗೋಣ. ನನ್ಗೇನ್ ಗೊತ್ತು ನೀನ್ ಬರಲ್ಲ ಅನ್ಕೊಂಡು ನಾನು ಸುಮ್ಕೆ ನನ್ ತಿಟಿಗೆ ನಾನು ಹೋಗ್ತಿದ್ದೆ ಆಟೆಯ. ಹ್ಞೂ ಬಾ ಹೋಗೋಣ, ನಮ್ ತಾತ ಎಲ್ಲೈತಂತ. ನಿನ್ಗೇನಾರ ಗೊತ್ತೇನಲ್ಲ ಸುನಿಲ, ನಮ್ ತಾತ ಎಲ್ ಕಾಣಿಸ್ತು ಅಂತ? ಅಲ್ಲಿ ಅಂಗಡಿ ಮತ್ತವೇನಾರ ಕಾಣುತ್ತಾ ನಮ್ ತಾತ? ಇದೊಳ್ಳೆ ಸರಿ ಆಗೋದ್ ಕಣಲ್ಲ ಚಂದು ನಿನ್ನಿಂದ ಅಲ್ವದಲ್ಲ? ನಾನ್ ಯಾಕೆ ಹೋಗೋಣ ಅಂಗಡಿ ಮಂತವ, ನಾನು ಎಲ್ಲೂ ಹೋಗಿರಲ್ಲಪ್ಪ ಬೆಳಿಗ್ಗೆಯಿಂದ. ಹ್ಮ್, ಇವಾಗಿನ ನಾನು ತಿಂಡಿ ಎಲ್ಲ ತಿನ್ಕೊಂಡು ಹೋಮ್ವರ್ಕ್ ಎಲ್ಲ ಬರ್ದು ಮುಗಿಸಿ ಎಲ್ಲ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನು ನಿಮ್ಮಂತ ಓಡ್ ಬರ್ತಿದ್ದೆ. ಹ್ಮ್, ನಡ್ಕೊಂಡೆ ಬರ್ತಿದ್ದೆ, ಓಡೇ ಬರ್ತಿರಲ್ಲ, ನೀನ್ ಓಡ್ ಬರ್ತಿದ್ದೆ. ಹ್ಮ್, ಅಷ್ಟ್ರಲ್ಲಿ ನೀನ್ ಬೇರೆ ಬಂದಲ್ಲ ನೀನ್ ಸ್ಪೀಡಾಗಿ. ನಾನು ಇದೇನಾಯ್ತಪ್ಪ ನಮ್ ಚಂದುಗಂತ ನಿಲ್ಸ್ಕೊಂಡು ಕೇಳ್ದೆ ಆಟೆಯ. ಹ್ಮ್, ನಡಿ ಹೋಗ್ ಕರ್ಕೊಂಬರೋ, ನಿಮ್ ತಾತ ಎತ್ಲಾಗ ಹೋಗೈತೆ.
ಲೇ ರಂಗಪ್ಪ, ರಾಗಿ ಎಲ್ಲ ಬಿತ್ತನೆ ಎಲ್ಲ ಆಯ್ತನ? ರಾಗಿ ಎಲ್ಲ ಬಿತ್ತನೆ ಮಾಡಿಸಿ ಎಲ್ಲ ಆಯ್ತಾ?
ಕಣ್ಲ ಶಂಕರಪ್ಪ, ಇನ್ನೇನ್ ಎಲ್ಲ ಆಯ್ತು ಕಣೋ, ಮುಗ್ದಂಗೇನೆ. ಹ್ಞೂ, ಒಂದ್ ಎರಡೆರಡು ಪಟ್ಟೆಗಳು ಬಿಟ್ಟಿದ್ವು ಅವತ್ತು. ಹ್ಞೂ, ಒಂದ್ 15 ದಿವಸ ಹಿಂದೆನೇ ಎಲ್ಲ ರಾಗಿ ಬಿತ್ತನೆ ಎಲ್ಲ ಆಗಿತ್ತು. ಒಂದ್ ಎರಡೆರಡು ಪಟ್ಟೆ ಬಿಟ್ಟಿದ್ದು ಅಲ್ಲೇ ಎಲ್ಲ ಮುಗ್ದೋಯ್ತು ಕಣಪ್ಪ. ಇನ್ನೇನ್ ಸದ್ಯ ಯಾವ್ದಿಲ್ಲ. ಅವನ್ನ ನೆನ್ನೆನೇನು ಎಲ್ಲ ಬಿತ್ತನೆ ಮಾಡ್ಬಿಟ್ಟು ಎಲ್ಲ ಮುಗ್ಸಾಕ್ಬಿಟ್ಟು ಈಗ ಸದ್ಯಕ್ಕಿಗೆ ಹೊಲದ ಕೆಲಸ ಅನ್ನಂಗೆ ರಾಗಿ ಬಿತ್ತನೆ ಮಾಡೋದವೆಲ್ಲ ಏನು ಇಲ್ಲ ಕಣಪ್ಪ. ಹೆಂಗ ಆರಾಮಾಗ್ಬಿಟ್ಟಿದೀನಿ ಒಂದ್ 2-3 ದಿವಸದಿಂದ ಈ ಕಡೆ.
ನಿಮ್ದು ಬಿಡ ಹೆಂಗ. ಹ್ಞೂ, ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀರಾ. ಏನಂದ್ರೆ ನಿಮ್ಗೆ ಎಲ್ಲ ಮನೇಲೆಲ್ಲ ಕೆಲಸ ಮಾಡೋರೆ. ಹ್ಞೂ, ಹಂಗೆ ನಿಮ್ಮ ಹುಡ್ಗ ಇವನು ಕುಮಾರಣ್ಣಂದು ಟ್ಯಾಕ್ಟ್ರಿ ಐತೆ, ಇನ್ನೇನು ಕುಂಟೆ ಆಗ್ಲಿ ನೇಗ್ಲಾಗ್ಲಿ, ಹ್ಞೂ ಎಲ್ಲ ನಿಮ್ದೇ ಇದಾವ್ ಕಣಪ್ಪ. ಎಲ್ಲ ಥರಗಳೆಲ್ಲ ಹೆಂಗ ಟ್ಯಾಕ್ಟ್ರಿನೂ ನಿಮ್ದೇ ಐತೆ. ಯಾವಾಗ ಬೇಕಾವಾಗ ಬೇಗ ಅತ್ಲಾಗಿ ಎಲ್ಲ ಹೊಲ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಹೊಲ ಎಲ್ಲ ಉಕ್ಕೆ ಈಕೆ ಎಲ್ಲ ಹೊಡ್ಕೊಂಡು ಬೆಳೆಗಳು ಬೇಗ ಬಿತ್ತನೆ ಎಲ್ಲ ಮಾಡ್ಕೊಂತೀರಪ್ಪ. ನಾನು ಏನು ಮಾಡೋಣ, ನಿಮ್ಮ ಹುಡ್ಗಂಗೆ ಹೇಳಿ ಹೇಳಿ 2-3 ದಿವಸ ಆಯ್ತು. ಈ ಕಡೆ ನಿಮ್ಮ ಹುಡ್ಗ ಬರಂಗೂ ಇಲ್ಲ, ಏನಿಲ್ಲಪ್ಪ, ಸಿಗ್ತಾನೆ ಇಲ್ಲ. ಹ್ಞೂ, ಸಲ ಸಲ ಹಿಂಗೆ ಮಾಡ್ತಾನೆ. ಇನ್ನೊಂದು 2 ದಿವಸ ನೋಡ್ತೀನಿ ಕಣಪ್ಪ ಅಷ್ಟೇ ನಾನು. ಹ್ಞೂ, ಸುಮ್ಕೆ ನಾನು ಬೇರೆ ಟ್ಯಾಕ್ಟ್ರಿಗೆ ಹೇಳ್ಬಿಡ್ತೀನಿ ಅತ್ಲಾಗಿ. ಹ್ಞೂ, ನಿಮ್ಮ ಹುಡ್ಗಂಗೆ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಏನ ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ನಾನು ಫೋನ್ ಮೇಲೆ ಫೋನ್ ಮಾಡಿರೋ ಹುಡ್ಗ ನಿಮ್ಮ ಹುಡ್ಗ ಮಾತೇ ಕೇಳಂಗಿಲ್ಲ ಕಣಪ್ಪ. ಏ ಬಲು ಬೇಜಾರು ಮಾಡಿಸ್ಬಿಡ್ತಾನ ಕಣಪ್ಪ, ಹೋಗು. ಹ್ಞೂ, ಹೆಸ್ರು ಕಾಳು ಚೆಲ್ಲಕ್ ಹೋಗಿದ್ದು ಅವಾಗ್ಲೂ ಹಂಗೆ ಮಾಡ್ದ. ಹ್ಞೂ, ಒಂದು ವಾರದ ಮುಂಚೆನೇ ನಾನು ಹೆಸ್ರು ಕಾಳೆಲ್ಲ ಒಂದ್ ಸ್ವಲ್ಪ ಹೊಲದಲ್ಲಿ ಚೆಲ್ಲಿ ನಾನು ಹಾಕನಂತ ನೋಡಿದ್ರೆ ನಿಮ್ಮ ಹುಡ್ಗ ಒಂದು ವಾರ ಆದ್ರೂ ಬರ್ಲೇ ಇಲ್ಲ. ಬರ್ತೀನಿ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ ಅಂತ. ಈಗ ರಾಗಿಗೂ ಹಂಗೆ ಮಾಡ್ತಿದ್ದಾನೆ. ಹ್ಞೂ, ಹೇಳ್ಬಿಡು ಒಂದ್ ರೇಟು. ಹ್ಞೂ, ಅಲ್ಲೇ ಒಂದ್ ವಾರದ ಮುಂಚಿಂದಾನು ಶಂಕರಾಜ ಹೇಳ್ಕೊಂಡ್ ಬಂದೈತಂತೆ, ನೀನ್ ಹೋಗೇ ಇಲ್ವಂತಲ್ಲ ಅಂತ ಹೇಳು. ಬೇರೆದಕ್ ಮಾತ್ರ ಹೋಗ್ಬಿಡ್ತಾನೆ. ನಾನು ಎಂಥದ್ದು ಏನಪ್ಪ ಕಡಿಮೆ ಮಾಡಿದೀನಿ, ಏನ್ ದುಡ್ಡು ಕೊಡಲ್ಲ ಅಂದಿದ್ದೀನಿ ನಿಮ್ಮ ಹುಡ್ಗಂಗೆ? ಹಾ
ಯಾ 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 ಅದ್ಯಾಕ್ಲಾ ಶಂಕರಪ್ಪ ಹಿಂಗ ಆತ್ರ ಬೀಳದ್ ಕಲ್ತಿದ್ಯಾ? ಒಂದ್ರೇಟು ನಿಧಾನಕ್ಕೆ ಮಾತಾಡಲ್ಲ. ಹ್ಞೂ, ಹಿಂದ್ ಮುಂದೆ ಏನು ನೋಡಲ್ಲ, ಸುಮ್ಕೆ ಮಾತಾಡೋದ್ ಕಲ್ತೀಯಪ್ಪ. ಏ ನಮ್ಮ ಹುಡ್ಗ 2-3 ದಿವಸದಿಂದ ಟ್ಯಾಕ್ಟ್ರಿ ಏನು ಎತ್ತಿಲ್ ಕಣಿ ಹೇಳು. ಹ್ಞೂ, ಏನಂದ್ರೆ ನಮ್ದಕ್ ಮಾತ್ರ ನಿನ್ನೆ ಒಂದ್ ಸ್ವಲ್ಪ ರಾಗಿ ಬಿತ್ತನೆ ಮಾಡಿದ್ದು ಆಟೆಯ, ಅದು ಬಿಟ್ರೆ ಏನೋ ಪ್ರಾಬ್ಲಮ್ ಏನೋ ಆಗೈತಂತ ಒಂದ್ ಸ್ವಲ್ಪ ಟ್ಯಾಕ್ಟ್ರಿ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ಬೇಕಣಪ್ಪ ಅಂತ ಟ್ಯಾಕ್ಟ್ರಿ ತಗೊಂಡು ಹೋಗಿದ್ದಾನೆ. ಹ್ಞೂ, ಇಲ್ಲ ಇವತ್ತು ಎಲ್ಲೂ ಏನು ಹೋಗಿಲ್ ಕಣೋ. ಹ್ಞೂ, ಇರೋದನ್ನ ಹೇಳ್ಬಿಡ್ತೀನಿ. ನಾಳೆನೋ ನಾಡ್ದ ನಿಮ್ದಕ್ಕೇನೋ ಬರ್ತೀನಿ ಅಂತ ಹೇಳ್ತೀನಪ್ಪ, ಸುಮ್ಕಿರು, ಹೇಳ್ತೀನಿ ಇವತ್ತೊಂದು ಮಾತು. ಅದ್ಯಾಕೆ ಹಿಂಗ ಆಡ್ತೀಯ?
ಮಾಡಪ್ಪ, ಅಯ್ಯೋ ನನಗೂ ಬಲು ಬೇಜಾರಾಗ್ಬಿಟ್ಟೈತತ್ಲಾಗಿ.
ಏ ಬಾ, ಹೇಳ್ತೀನಿ ಕಣ್ ಬಾರು. ಹ್ಞೂ, ನಾಳೆ ನಾಡ್ದ್ರ ಬರ್ತಾನೆ, ಅದ್ಯಾಕೆ ಹಿಂಗ ಆಡ್ತೀಯೋ? ನಿಮ್ದಕ್ಕೆ ಮೊದ್ಲು ಬರೋದು. ಬಾ, ಮಳೆ ಬರಂಗ್ ಬೇರೆ ಆಗೈತೆ, ಮೋಡ ಬೇರೆ ಆಗೈತೆ, ಮತ್ತೆ ಸ್ವಾಮಿ ಬಾ, ಮಳೆ ಗಿಳೆ ಬಂದು ಮತ್ತೆ ಇಲ್ಲೇ ನಿಂತ್ಕೋಬೇಕಾಗುತ್ತೆ. ತಿರ್ಗಾ ಹೋಗಿ ಮಂತಾವ ಹಾಲ್ಗಿಲ್ ಕರಿಬೇಕು, ಬಾ ಹೋಗೋಣ. ನೋಡ್ದೇನಪ್ಪ, ಇವಾಗ ಈ ಹುಡುಗರು ಎತ್ಲಾಗ ಹೋಗ್ತಿದ್ದಾನಂತ ಕಾಣನ. ಆ ಮಳೆ ಬರಂಗ್ ಬೇರೆ ಆಗೈತೆ, ಮೋಡ ಕುಂತೈತೆ. ಆ ಇವ್ರೆಲ್ಲ ಹೋಗ್ತಿದಾರಂತ ಕಾಣನ. ಏಯ್ ಪಾಪ, ಎಲ್ರು ಹೋಗ್ತಿದ್ದೀರಾ ಇವಾಗ? ಆ ಅಜ್ಜ ರಂಗಜ್ಜ ಎಲ್ಲೂ ಹೋಗ್ತಿಲ್ಲ. ನಮ್ಮ ಅಜ್ಜಂಗ್ ಹುಡ್ಕೊಂಬಂದೆ ಶಂಕರಾಜಂಗೆ. ಹ್ಞೂ
ಪಾಪ ಚಂದುವ, ಯಾಕಲ್ಲ ನನಗೆ ಹುಡ್ಕೊಂಬಂದೆ? ಹಾ, ಯಾಕೇನಾಯ್ತು?
ಅಕ್ಕ, ಮತ್ತೆ ಏನ್ ಗೊತ್ತೆಂತಾತ, ಅಜ್ಜಿ ಹೇಳ್ ಕಳಿಸ್ತು, ನೀನೊಂದ್ 2 ದಿವಸದಿಂದ ಕುರಿ ಮರಿ ತಗೊಂಬಂದಿದ್ದಲ್ಲ, ಹ್ಞೂ ಆ ಕುರಿ ಮರಿ ಯಾಕ ಹುಷಾರಿಲ್ಲ ಕಣ್ತಾತ. ಹ್ಞೂ ಬೆಳಗಿಂದ ಏನೋ ಮೇವು ತಿಂತಿಲ್ವಂತೆ, ಏನಿಲ್ವಂತೆ, ಯಾಕ ಮೆಲ್ಕು ಆಗ್ತಿಲ್ವಂತೆ, ಮಂಕಾಗೈತಂತೆ. ಅದಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡ್ಬೇಕು. ಒಡಗ್ಲ ಪಾಪ ನಿಮ್ ತಾತ ಎತ್ಲಾಗೋಯ್ತು, ಅರ್ಜೆಂಟಾಗಿ ಹೋಗ್ಬಿಟ್ಟು ಕರ್ಕಂಬ ಅಂತ ಅಜ್ಜಿ ಹೇಳ್ ಕಳಿಸ್ತು. ಹ್ಞೂ ರಪ್ಪನು ರಪ್ಪನು ಬಾ ಅಂತ ಹೇಳ್ತು. ಬಾ ಹೋಗೋಣ ಮಂತವ, ಬೇಗ ಡಾಕ್ಟ್ರಿಗೆ ಫೋನ್ ಮಾಡ್ಬೇಕಂತೆ. ಹ್ಞೂ.
ಮರಿಗೆ ಹುಷಾರಿಲ್ವಲ್ಲ ಪಾಪ? ಇಲ್ಲ, ನಾನು ಇವತ್ತು ಬೆಳಿಗ್ಗೆ ನೋಡ್ದೆ ಕಣ್ಲ ಪಾಪ, ಯಾಕ ಮೇವು ಮಾತ್ರ ತಿಂತಿರಲ್ಲ ಅದು. ನಾನು ಇನ್ನೇನೋ ಏನೊಂದ್ ಸ್ವಲ್ಪ ಅಜೀರ್ಣ ಆದಂಗೆ ಏನಾರ ಆಗಿರ್ಬೇಕು, ಇನ್ನೇನು ಒಂದು ಅರ್ಧ ಗಂಟೆ ಹಿಂಗೆ ಆಡೆ ಅಮ್ಮೇಕಿಂದ ಮೇವು ತಿನ್ನುತ್ತೆ ಅಂತ ನಾನು ಮೇವೆಲ್ಲ ಅದ್ರ ಮುಂದೆ ಹಾಕಿ ಬಂದಿದ್ದೆ. ನನಗೂ ಯಾಕ ಅನುಮಾನ ಇತ್ತು. ಹಂಗಾರೆ ಮೇವು ಗೀವು ಏನೂ ತಿಂದಿಲ್ಲ ಅಂತಪ್ಪ. ನಡಿ ನಡಿ ನೋಡೋಣ ಹಂಗಾರೆ. ಹ್ಞೂ, ಹಂಗೇನಾರು ಆದ್ರೆ ಡಾಕ್ಟರ್ಗಾರ ಫೋನ್ ಮಾಡೋಣ ಅರ್ಜೆಂಟಾಗಿ. ಹ್ಞೂ ನಡಿ ಹೋಗೋಣ, ಬರ್ತೀನಿ ನಡಿ.
ಹೌದಲ್ಲ ಶಂಕರಪ್ಪ, ಬೆಳಿಗ್ಗೆನೇ ಮೇವು ಮೇಯ್ತಿಲ್ಲ ಅಂತ ಹೇಳಿದ್ಯಾ, ನೋಡ್ಕೊಂಬಂದಿದ್ಯಾ ಕಣ್ಣಾರೆ? ಆ ನೋಡ್ಬಿಟ್ಟು ಒಂದ್ರೇಟು ಅದೇನು ಎತ್ತ ಅಂತ ಒಂದ್ಸಲಿ ನೋಡ್ದಲೆ ನೀನು ಉದಾಸೀನ ಮಾಡ್ಬಿಟ್ಟು ಹಂಗೆ ಬಂದ್ಬಿಟ್ರೆ ಆಗುತ್ತೆಲ್ಲ. ಹೋಗತ್ಲಾಗಿ ನಿಂದಿದೇ ಆಯ್ತು ಕಂಡ ಯಾವಾಗ್ಲೂ ನಿಂದು. ಆ ಅವಜ್ಜಿ ಬೇಡ ಬೇಡ ಅಂದ್ರೂ ಹೋಗ್ಬಿಟ್ಟು ಕುರಿ ಮರಿಗಳು ನಾನ್ ಸಾಕ್ತೀನಿ ಅಂತ ದೊಡ್ಡ ಮನುಷ್ಯ ತಗೊಂಬಂದಾಗ ತಗೊಂಬಂದ್ಬಿಡ್ತೀಯ. ಹ್ಞೂ, ಇತ್ಲಾಗ ಅವುಗಳಿಗೆ ನಿಗಾನು ವಯಸ್ಸಲ್ಲ ಏನಿಲ್ಲ. ಆ ತೋಟದ ಕಡೆ ಅಲ್ಲಿ ಇಲ್ಲಿ ಬಂದ್ಬಿಡ್ತೀಯ ನೋಡಿ. ಇವಾಗ ಆ ಕುರಿ ಮರಿಗೆ ಯಾಕೆ ಹುಷಾರಿಲ್ವಂತೆ, ನಡಿ ಬೇಗ ಅದೇನ್ ನೋಡ ನಡಿ.
ಇಲ್ಲ ಹ್ಞೂ ಕಣ ಬಾರೋ ಹೋಗೋಣ. ಹ್ಞೂ, ಅದೇನಾಯ್ತು ಏನಪ್ಪ, ಯಾಕ ಬೆಳಗಿಂದ ಬೇರೆ ಮಂಕಾಗ್ಬಿಟ್ಟಿತ್ತು ಕಣವು. ಹ್ಞೂ, ನಾನು ಸುಮ್ಕಾರು ಆಗ್ಲಿಲ್ಲ ಕಳ ಒಂದ್ ದಿವಸ ಎರಡು ದಿವಸ. ನಾನು ಇನ್ನೊಂದು ಕುರಿ ಮರಿ ನೋಡ್ ತಗೊಂಬಂದು ಸಾಕಣ ಅತ್ಲಾಗಿ. ಹ್ಞೂ, ಏನಂದ್ರೆ ಒಂದ್ ಸ್ವಲ್ಪ ಮೇವು ಗೀವು ಹಾಕಿ ಚೆನ್ನಾಗಿ ಸಾಕೊಂಬಿಟ್ರೆ ಇವಾಗ ಹಸ್ರು ಮೇವೆಲ್ಲ ಸಿಗುತ್ತಲ್ಲ, ಚೆನ್ನಾಗಿ ಮೇವು ತಿಂದು ಅತ್ಲಾಗಿ ಒಳ್ಳೆ ಬೆಳವಣಿಗೆ ಆಗ್ಬಿಡುತ್ತೆ ಅತ್ಲಾಗಿ, ಹೆಂಗ ದುಡ್ಡಿಗೆ ಮಾರ್ಬೋದು, ದುಡ್ಡು ಸಿಗುತ್ತೆ ಅಂತ ನಾನೇನೋ ಆಸೆ ಮಾಡ್ತೀನಿ, ಅದೇ ಒಂಥರ ಆಗೋಗ್ಬಿಡುತ್ತಪ್ಪ. ನಡಿಲಪ್ಪ ನೋಡೋಣ ನಡಿ, ಬಾರ್ಲಾ ರಂಗಪ್ಪ ನೋಡೋಣ.
ಡಾಕ್ಟರ್ ಬಂದ್ರು ಹೆಂಗ ಸದ್ಯ. ಹ್ಞೂ ಡಾಕ್ಟ್ರೆ ನಮಸ್ಕಾರ ಡಾಕ್ಟ್ರೆ. ಹ್ಞೂ ಆವಾಗ್ಲಿಂದ ನಾನು ಕಾಯ್ಕೊಂಡಿದ್ದೆ ಕಣ್ ಡಾಕ್ಟ್ರೆ. ಹ್ಞೂ ನಮ್ ರಾಮಣ್ಣ ಫೋನ್ ಮಾಡ್ಕೊಟ್ನಲ್ಲ, ಹ್ಞೂ ಡಾಕ್ಟರ್ ಬರ್ತಾರ ಕಣಜಿ, ಇಲ್ಲೇ ಇರು ಬರ್ತೀನಂತ ಹೇಳಿದಾರೆ, ಇನ್ನೊಂದ್ ಕಾಲ್ ಗಂಟೆ ಅಂತ ಹೇಳಿದ್ರು, ಅದಕ್ಕೆ ಇಲ್ಲೇ ಕಾಯ್ಕೊಂಡಿದ್ದೆ ಕಣ್ರಿ ಡಾಕ್ಟ್ರೆ. ಹ್ಞೂ
ಏನ್ ಮಾಡೋಣ ಜಿ, ಸ್ವಲ್ಪ ತಡ ಆಗೋಯ್ತು, ಒಂದ್ 5 ನಿಮಿಷ ಬೇಜಾರ್ ಮಾಡ್ಕೋಬೇಡಿ. ಹ್ಞೂ, ಏನ್ ಮಾಡೋಣ, ಪಕ್ಕದೂರಲ್ಲಿ ಒಂದ್ ಹಸುಗ್ ಹುಷಾರಿರಲ್ಲ, ಅಲ್ಲಿ ನೋಡ್ಕೊಂಡ್ ಬರೋ ಅಷ್ಟರಲ್ಲಿ ಒಂದ್ ಸ್ವಲ್ಪ ತಡ ಆಗೋಯ್ತು. ಏನಾಗಿದೆ, ಯಾವ್ದು ಕುರಿ ಮರಿ?
ನೋಡಿ ಡಾಕ್ಟ್ರೆ, ನೋಡ್ ಅಲ್ಲೇ ಇದೆ ನೋಡ್ರಿ ಪಕ್ಕದಲ್ಲಿ. ಹ್ಞೂ ಅದೇ ಕುರಿ ಮರಿ ಕಣ್ ಡಾಕ್ಟ್ರೆ.
ಜ್ವರ ಬಂದಿದೆಯಲ್ಲ ಜಿ ಇದಕ್ಕೆ? ಯಾಕ ಮೇವೆಲ್ಲ ತಿಂತೈತಾ? ಮೇವು ತಿಂತೈತಾ ಇಲ್ವಾ?
ಹ್ಞೂ ಇಲ್ಲ ಡಾಕ್ಟ್ರೆ, ಮೇವು ಏನ್ ತಿಂತಿಲ್ಲ. ಹ್ಞೂ ಅದಕ್ಕೇನೆ ಮೆಲುಕು ಆಗ್ತಿಲ್ಲ, ಮೇವು ತಿಂತಿಲ್ಲ. ಹ್ಞೂ ಯಾಕ ಮಂಕಾಗ್ ನಿಂತಿತ್ತಲ್ಲ, ಅದಕ್ಕೆ ಫೋನ್ ಮಾಡಿಸ್ತೆ ಕಣ್ ಡಾಕ್ಟ್ರೆ.
ಹೌದಾ? ತೊಂದರೆ ಏನಿಲ್ಲ ಅಜ್ಜಿ. ಏನಂದ್ರೆ ಸಾಮಾನ್ಯಕ್ಕೆ ಕೆಲವೊಂದು ಇನ್ಸ್ಪೆಕ್ಷನ್ಸ್ಗಳು ಆಗ್ಬಿಟ್ಟು ಅವಕ್ಕೂ ಪಾಪ ಜ್ವರ ಬರುತ್ತೆ. ಜ್ವರ ಬಂದ್ಬಿಟ್ಟು ಮೇವು ಸರಿಯಾಗಿ ಮೇವು ತಿಂತಿಲ್ಲ, ಮೆಲ್ಕು ಆಗ್ತಿಲ್ಲ, ಮೇವು ತಿಂತಿಲ್ವಲ್ಲ, ಅಜೀರ್ಣ ಆಗಂಗೆ ಆಗಿದೆ. ಸೊ ಸಾಮಾನ್ಯಕ್ಕೆ ಹಿಂಗೆಲ್ಲ ಆಗ್ತಿರುತ್ತೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಅದಕ್ಕೆ ಒಂದು ಟಾನಿಕ್ಕು ಇದೆ, ಟಾನಿಕ್ ಕೊಟ್ಟೋಗ್ತೀನಿ ನಾನು. ಒಂದು 2 ಟೈಮು ಕುಡಿಸಿ ಆರಾಮಾಗುತ್ತೆ, ಏನು ತೊಂದರೆ ಏನಿಲ್ಲ, ಭಯ ಪಡೋದೇನಿಲ್ಲ. ಸ್ವಲ್ಪ ಜ್ವರ ಇದೆ, ಸ್ವಲ್ಪ ಲೈಟಾಗಿ ಮೇವೇನು ಜಾಸ್ತಿ ಕೊಡೋಕೆ ಹೋಗ್ಬೇಡಿ, ಸ್ವಲ್ಪ ಹಸಿರು ಮೇವೇನಾದರೂ ಕೊಡಿ ಸಾಕು, ಸರಿನಾ?
ಸರಿ ಡಾಕ್ಟ್ರೆ, ಆಯ್ತು.
ಡಾಕ್ಟ್ರು ಬಂದಾರ ಕಣ ರಂಗಪ್ಪ ಅಲೇ. ಹ್ಞೂ.
ನೋಡ್ರಿ ಡಾಕ್ಟ್ರೆ, ಹ್ಞೂ ನಮ್ಮ ಅಜ್ಜ ಬಂತು, ಅದೇನ್ ಕೇಳ್ರಿ.
ಡಾಕ್ಟ್ರೇ ನಮಸ್ಕಾರ.
ನಮಸ್ತೆ ಶಂಕರಜ್ಜ, ಚೆನ್ನಾಗಿದ್ದೀರಾ? ಕುರಿ ಮರಿಗೆ ಹುಷಾರಿರ್ಲಿಲ್ವಂತೆ, ನೀವೆಲ್ಲೋಗಿದ್ರೆ ಕಾಣಿಸ್ತಿರಲ್ವಲ್ಲ ಇಷ್ಟೊತ್ತು?
ಎಲ್ಲೋಗಂಡ್ ಡಾಕ್ಟ್ರೆ, ಇಲ್ಲೇ ಹೊಲ್ತಾ ಹೋಗಿದ್ದೆ. ಯಾಕ ಬೆಳಿಗ್ಗೆ ನಾನು ಸ್ವಲ್ಪ ಒಂದು ಈಟೆ ಈಟೆ ಮೇವು ತಿಂತಿತ್ತು, ಜಾಸ್ತಿ ನೀವು ತಿಂತಿರಲ್ಲ ಮೇವು. ನಾನು ಸಾಮಾನ್ಯಕ್ಕೆ ಅಜೀರ್ಣ ಆಗಂಗೇನೋ ಆಗಿರ್ಬೇಕು, ಇನ್ನು ಸರಿ ಆಗುತ್ತಂತ ಮೇವು ಹಾಕಿ ಹೋಗಿದ್ದೆ ಕಣ್ ಡಾಕ್ಟ್ರೆ. ಹ್ಞೂ, ಪಾಪ ಅಷ್ಟ್ರಲ್ಲಿ ನಮ್ಮ ಅಜ್ಜಿ ನೋಡ್ಬಿಟ್ಟು ನಿಮಗೆ ಫೋನ್ ಮಾಡಿ ಕರ್ಸಿದ್ದಾರೆ ಡಾಕ್ಟ್ರೆ. ಡಾಕ್ಟ್ರೆ, ಏನು ತೊಂದರೆ ಇಲ್ವಾ? ಆರಾಮಾಗೈತಾ ಕುರಿಮರಿ?
ಏನಿಲ್ಲ, ಸ್ವಲ್ಪ ಜ್ವರ ಇದೆ ಅದಕ್ಕೆ. ಮೇವು ಸರಿಯಾಗಿ ತಿಂತಿಲ್ವಲ್ಲ, ಹಂಗಾಗಿ ಸುಸ್ತು ಸೋಲಾಗಿದೆ ಸಿಕ್ಕಾಬಟ್ಟೆ. ಹ್ಞೂ, ಸೊ ಅದಕ್ಕೆ ಟಾನಿಕ್ಕೆಲ್ಲ ನಾನು ಕೊಟ್ಟೋಗ್ತೀನಿ, ತೊಂದರೆ ಏನಿಲ್ಲ. ಒಂದೆರಡು ಟೈಮು ಟಾನಿಕ್ ಕುಡಿಸಿ, ಮೇವು ತಿನ್ನುತ್ತೆ, ಪರವಾಗಿಲ್ಲ, ಭಯ ಪಡೋದೇನಿಲ್ಲ. ಅಂದರೆ ಒಂದು ಸ್ವಲ್ಪ ಮೇವು ತಿನ್ನೋದಕ್ಕೆ ಎಲ್ಲೋ ನೀವು ಹೊರಗಡೆ ಎಲ್ಲೋ ಬಿಟ್ಕೊಂಡು ಹೋಗ್ಬೇಡಿ ಅದಕ್ಕೆ. ಆರಾಮಾಗಿ ನಿಮ್ಮ ಶೆಡ್ಡಲ್ಲೇ ಆರಾಮಾಗಿ ಬಿಡಿ. ಹ್ಞೂ, ಅದ್ರ ತಿಟ್ಟಿಗೆ ಅದು ಆರಾಮಾಗಿರುತ್ತೆ. ಒಂದೆರಡು ದಿವಸ ಆದಮೇಲೆ ಅದು ಕಾಯಿಲೆ ಎಲ್ಲ ಕಡಿಮೆ ಆದಮೇಲೆ ಬೇಕಾದ್ರೆ ನೀವು ಮೇವು ಮೇಯ್ಸೋಕ್ಕೆ ಬಿಟ್ಕೊಂಡು ಹೋಗಿರಂತೆ, ಸರಿನಾ?
ಸರಿ ಡಾಕ್ಟ್ರೆ, ಆಯ್ತು, ಹಂಗೆ ಮಾಡ್ತೀವಿ ಕಣ್ ಹೇಳ್ರಿ. ಹ್ಞೂ. ಅಲ್ಲ ಡಾಕ್ಟ್ರೆ, ಯಾಕ ಭಯ ಆಗಂಗ್ ಬೇರೆ ಆಗ್ತೈತೆ ಕಣ್ ಡಾಕ್ಟ್ರೆ. ಹ್ಞೂ, ಆರಾಮಾಗೆ ಐತೆ ತಾನೇ, ಏನು ತೊಂದರೆ ಏನಿಲ್ವೇನ್ ಡಾಕ್ಟ್ರೆ?
ಶಂಕರಜ್ಜ, ಅವಾಗಲೇ ನಾನು ಹೇಳ್ತಿದ್ದೀನಿ ತಾನೇ ನಿಮಗೆ, ಭಯ ಬೀಳ್ಬೇಡಿ, ಆರಾಮಾಗಿ ಇರಿ, ತೊಂದರೆ ಏನಿಲ್ಲ. ಏನಂದ್ರೆ ನೀವು ಖುಷಿ ಆದಷ್ಟು ನಮಗೂ ಇನ್ನೂ ಒಳ್ಳೇದೇ ಅಲ್ವಾ? ನಮ್ಮ ರೈತರು ಖುಷಿಯಾಗಿರ್ಬೇಕು. ಹ್ಞೂ, ಆರಾಮಾಗಿ ಇದೆ, ಕುರಿಮರಿಗೆ ಏನೂ ಆಗಿಲ್ಲ. ಸ್ವಲ್ಪ ಏನಂದ್ರೆ ಜ್ವರ ಬಂದಿದೆ ಅಷ್ಟೇ. ಇವಾಗ ಮನುಷ್ಯರುಗಳಿಗೆ ಕಾಯಿಲೆ ಬರಲ್ವಾ, ಹಂಗೆ ಅವಕ್ಕೂ ಬರುತ್ತೆ, ಪಾಪ ಪ್ರಾಣಿಗಳು ತಾನೇ ಅವನು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಮಳೆಗಾಲ ನೋಡಿ, ಮಳೆಲಿ ಜಾಸ್ತಿ ಮಳೆಲಿ ಮೇವು ಗೀವು ತಿನ್ನಕ್ಕಾಗಲ್ಲ, ಮಳೆಯಲ್ಲೆಲ್ಲ ನೆಂದಿರುತ್ತೆ, ಏನೋ ಇನ್ಸ್ಪೆಕ್ಷನ್ ಏನೋ ಆಗಿರಬೇಕು, ಹಾಗಾಗಿ ಹಿಂಗಾಗುತ್ತೆ. ಟಾನಿಕ್ ಕೊಟ್ಟಿದ್ದೀನಲ್ಲ, ಆರಾಮಾಗುತ್ತೆ. ರೆಗ್ಯುಲರ್ ಆಗಿ ಟಾನಿಕ್ ಕುಡಿಸ್ರಿ, ಸರಿನಾ?
ಹ್ಞೂ ಸರಿ ಕಣ್ ಡಾಕ್ಟ್ರೆ, ಆಯ್ತು. ಹ್ಞೂ.